ಆ, ನಮಸ್ಕಾರ ಎಲ್ಲ ಇಡೀ ಕರ್ನಾಟಕದ ಜನತೆಗೆ ಈ ವಿಚಾರವನ್ನ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀವಿ. ಇವತ್ತಿನ ವಿಡಿಯೋ ಅದರಲ್ಲೂ ಅತಿ ಹೆಚ್ಚು ಚಾಲಕರ ವರ್ಗಕ್ಕೆ ಸಂಬಂಧಪಟ್ಟದ್ದು. ಹೀಗಾಗಿ ಪ್ರತಿಯೊಬ್ಬ ಚಾಲಕನೂ ಕೂಡ ವಿಚಾರವಂತರಾಗಬೇಕು ಮತ್ತು ಕಾನೂನು ಅರಿವುಗಳನ್ನು ಪಡ್ಕೋಬೇಕು. ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಖ್ಯವಾಗಿ ತಾವೆಲ್ಲರೂ ಕೂಡ ಮೀಟರ್ ಆಧಾರಿತ ಸೇವೆಯನ್ನು ಕೊಡೋದಕ್ಕೆ ಅಂತ ಬಂದಿರತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಅಗ್ರಿಗೇಟರ್ ಕಂಪನಿಗಳು ಕೂಡ ಸೇರ್ಪಡೆಯನ್ನುಗೊಂಡಿವೆ. ಜೀವನ ಕಟ್ಟಿಕೊಳ್ಳೋದಕ್ಕೆ ಅಂತ ಬೆಂಗಳೂರಿಗೆ ಬಂದಂಥವರು ಇವತ್ತಿನ ದಿನಮಾನಗಳಲ್ಲಿ ಕಂಪನಿಗಳನ್ನೇ ನಂಬಿ ಅತಿ ಹೆಚ್ಚು ಆಟೋ ರಿಕ್ಷಾಗಳನ್ನು ಖರೀದಿ ಮಾಡ್ತಿರ್ತಕ್ಕಂತಹ ಚಾಲಕ ಮಿತ್ರರಿಗೆ ಒಂದು ವಿಚಾರ, ತಾವುಗಳು ಕಂಪನಿಗಳು ಏನು ಕೊಡುತ್ತೆ ನಿಮಗೆ ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಮಾರಕವಾಗಿ ಬದಲಾವಣೆಯಾಗುವ ಸಾಧ್ಯತೆಗಳು ಮತ್ತು ಇತ್ತೀಚೆಗೆ ನಡೆದಿರ್ತಕ್ಕಂತಹ ಘಟನೆಗಳು ಇವೆಲ್ಲದನ್ನು ಕೂಡ ಕೂಲಂಕುಷವಾಗಿ ನೋಡಿದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಹೊಡೆತವನ್ನು ಕೊಟ್ಟಿರ್ತಕ್ಕಂಥದ್ದು ರ್ಯಾಪಿಡೋ ಅನ್ನುವಂತಹ ಸಂಸ್ಥೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಕೂಡ ತಾವು ಸ್ವಾವಲಂಬಿಗಳಾಗಿ ಬದುಕನ್ನು ಕಟ್ಕೋಬೇಕು ಅಂತಂದ್ರೆ ಇಂತಹ ಕಂಪನಿಗಳ ವಿರುದ್ಧವಾಗಿ ತಾವುಗಳು ಶಕ್ತರಾಗಬೇಕಾಗತ್ತೆ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, ಆ, ಈಗ ಕಂಪನಿಗಳನ್ನ ಬಿಟ್ಟು ನೀವು ಹೊರಗಡೆ ಕರ್ತವ್ಯ ನಿರ್ವಹಿಸೋದು ತುಂಬಾ ಕಷ್ಟಕಾಲ ಆಗಿದೆ. ಏಕೆಂದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಇವತ್ತು ಹಲವಾರು ಕಂಪನಿಗಳು ಫ್ಲೀಟ್ಗಳ ಹೆಸರಿನಲ್ಲಿ ತನ್ನದೇ ಸಂಸ್ಥೆಯ ವಾಹನಗಳನ್ನ ಇಟ್ಟುಕೊಂಡು ಸಾರ್ವಜನಿಕರಿಗೆ ಸೇವೆ ಕೊಡ್ತಿರೋದ್ರ ಜೊತೆನಲ್ಲಿ ರಾಜ್ಯ ಸರ್ಕಾರದ ಆದೇಶಗಳನ್ನೇ ಧಿಕ್ಕರಿಸಿ ಬೈಕ್ ಟ್ಯಾಕ್ಸಿ ಅಂತಕ್ಕಂತಹ ಹೆಸರಿನಲ್ಲಿ ಬೈಕ್ ಸೇವೆಯನ್ನ ಕೊಡ್ತಿರ್ತಕ್ಕಂಥದ್ದು ಕೂಡ ಎಲ್ಲೋ ಒಂದು ಕಡೆ ನಮಗೆ ದೊಡ್ಡ ಮಟ್ಟದ ಹೊಡೆತವನ್ನೇ ಕೊಟ್ಟಿದೆ. ಹಾಗಾಗಿ ಚಾಲಕರುಗಳಲ್ಲಿ ನಾನು ಕೇಳ್ಕೊಳ್ತಕ್ಕಂಥದ್ದು, ತಾವುಗಳು ಒಂದು ಸಂಸ್ಥೆಗಾದ್ರೂ ಕೂಡ ತಕ್ಕ ಪಾಠವನ್ನ ಕಲಿಸ್ಲೇಬೇಕು. ಆ ಸಂಸ್ಥೆ ರ್ಯಾಪಿಡೋ. ಈ ಹಿಂದೆ ಹಲವಾರು ಸಂಘ ಸಂಘಟನೆಗಳು ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ಅಂತ ಮಾಡಿದಂತಹ ಸಂದರ್ಭಗಳಲ್ಲೂ ಕೂಡ ಸಕಾರಾತ್ಮಕವಾಗಿ ಬೆಂಬಲವನ್ನ ಕೊಡದೇ ಇರತಕ್ಕಂತಹ ಹಲವಾರು ಚಾಲಕರುಗಳು ತಾವುಗಳು ಬೆಂಗಳೂರಿನಲ್ಲಿ ಇದ್ದೀರಾ. ಹಾಗಾಗಿ ನಾನು ಮತ್ತೆ ನಿಮ್ಮಲ್ಲಿ ಕೇಳ್ಕೊಳ್ತೇನೆ, ದಯವಿಟ್ಟು ತಾವೆಲ್ಲರೂ ಕೂಡ ಬುದ್ಧಿವಂತರಾಗಬೇಕು. ಇನ್ನುಳಿದಂತಹ ಸಂಸ್ಥೆಗಳಲ್ಲಿ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಜೊತೆನಲ್ಲಿ ಈ ಒಂದು ಸಂಸ್ಥೆಗೆ ದೊಡ್ಡ ಮಟ್ಟಕ್ಕೆ ನೀವು ಹೊಡೆತವನ್ನ ಕೊಡಬೇಕು ಅಂದ್ರೆ ತಾವೆಲ್ಲರೂ ಕೂಡ ಆ ತಾವೆಲ್ಲರೂ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಕೊಂಡು ಒಂದು ತಿಂಗಳು ಇಡೀ ಷೇರು ಮಾರುಕಟ್ಟೆಯನ್ನ, ಕರ್ನಾಟಕದ ಅವರ ಷೇರು ಮಾರುಕಟ್ಟೆಯನ್ನ ಸಂಪೂರ್ಣವಾಗಿ ಅಲ್ಲೋಲ ಕಲ್ಲೋಲ ಮಾಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಇಂತಹ ಸಂಸ್ಥೆಗಳಿಗೆ ಭಯ ಅನ್ನತಕ್ಕಂಥದ್ದು ಹುಟ್ಟುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಕಾನೂನುಗಳು ಏನೇ ಹೇಳ್ಬೋದು, ಆದರೆ ಕಾನೂನುಗಳು ಪ್ರತಿಯೊಂದನ್ನು ಕೂಡ ಜೀವನವನ್ನು ಕಟ್ಕೊಡೋದಿಲ್ವಲ್ಲ. ಹಾಗಾಗಿ ನಾನು ಮತ್ತೆ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ಸ್ನೇಹಿತರೆ, Rapido is the most dangerous company in Rapido. ಹಾಗಾಗಿ ತಾವೆಲ್ಲರೂ ಕೂಡ ರ್ಯಾಪಿಡೋವನ್ನು ಅನ್ಇನ್ಸ್ಟಾಲ್ ಮಾಡೋದ್ರ ಮುಖಾಂತರವಾಗಿ ಬೇರೆ ಸಂಸ್ಥೆಗಳ ಪ್ರಮೋಷನ್ ಅಂತಲ್ಲ, ಒಂದು ಸಂಸ್ಥೆಯನ್ನ ನಾವು ಎಷ್ಟು ಅನ್ಇನ್ಸ್ಟಾಲ್ ಮಾಡ್ತೀವಿ ಅಷ್ಟು ಭದ್ರವಾದಂತಹ ಬೇರುಗಳನ್ನ ತಾವು ಬಿಟ್ಕೊಳ್ತೀರ. ಈ ಒಂದು ಉದ್ದೇಶದಿಂದ ನಾನು ನಿಮ್ಮಲ್ಲಿ ಮತ್ತೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ರ್ಯಾಪಿಡೋ ವರ್ಸಸ್ ಆಟೋ ರಿಕ್ಷಾ ಅನ್ನುವಂತಹ ಮಟ್ಟಕ್ಕೆ ಬರಬೇಕು. ಹಾಗಾಗಿ ಎಲ್ಲ ಚಾಲಕ ಮಿತ್ರರು ದಯವಿಟ್ಟು ರ್ಯಾಪಿಡೋ ಅಂತಕ್ಕಂತಹ ಸಂಸ್ಥೆಯನ್ನ ಹೊರಗಿಟ್ಟು ಮುಂದಿನ ದಿನಗಳಲ್ಲಿ ಇನ್ನುಳಿದಂತಹ ಸಂಸ್ಥೆಗಳು, ಅಂದರೆ ಅದು ಓಲಾ ಆಗಬಹುದು ಅಥವಾ ಊಬರ್ ಆದರೂ ಆಗಬಹುದು, ಇವು ಕೂಡ ಫ್ಲೀಟ್ ಸಂಸ್ಥೆಗಳನ್ನ ಇಟ್ಕೊಂಡಿರೋದ್ರಿಂದ ಇಂತಹ ಸಂಸ್ಥೆಗಳ ವಿರುದ್ಧವಾಗಿಯೂ ಕೂಡ ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನು ಎತ್ತಬೇಕಾಗತ್ತೆ. ಇವತ್ತು ತಾವೆಲ್ಲರೂ ಕೂಡ ನೋಡಿರ್ಬೋದು, ನಮಗೆ ಅತಿ ಹೆಚ್ಚು ಮಾರಕವಾಗಿರ್ತಕ್ಕಂಥದ್ದು ನಮ್ಮ ವೃತ್ತಿಗೆ ಮತ್ತು ನಮ್ಮ ದುಡಿಮೆಗೆ ರ್ಯಾಪಿಡೋ ಅಂತಕ್ಕಂತಹ ಸಂಸ್ಥೆ. ಇದ್ರ ವಿರುದ್ಧವಾಗಿ ತಾವೆಲ್ಲರೂ ಕೂಡ ಅನ್ಇನ್ಸ್ಟಾಲ್ ನಿಮ್ಮ ನಿಮ್ಮ ಮೊಬೈಲ್ಗಳನ್ನೇ ಸಿಂಗಲ್ ಸ್ಟಾರ್ ಕೊಡೋದ್ರ ಮುಖಾಂತರವಾಗಿ ಅನ್ಇನ್ಸ್ಟಾಲ್ ಮಾಡಿ ತಾವೆಲ್ಲರೂ ಕೂಡ ಈ ಕಂಪನಿಗೆ ಟಕ್ಕರ್ ಕೊಟ್ಟು ತಾವೆಲ್ಲರೂ ಕೂಡ ನಾವು ಬುದ್ಧಿವಂತರಾಗಿದ್ದೀವಿ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ ಅಂತಕ್ಕಂಥದ್ದನ್ನ ತೋರ್ಪಡಿಸುವಂತಹ ಸಮಯ ಬಂದಿದೆ. ಸಮಯ ಅಂದರೆ ಏನು, ಹೈಕೋರ್ಟ್ ವಿಚಾರಣೆ ಆಗ್ಬೋದು, ಸರ್ಕಾರದ ವಿಚಾರಗಳೇ ಆಗ್ಬೋದು, ಮಂತ್ರಿಗಳು, ಕೆಲವು ವಿಧಾನ ಪರಿಷತ್ನ ಸದಸ್ಯರುಗಳು ಈ ಕಂಪನಿಯ ಪರವಾಗಿ ಮಾತನಾಡ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ, ಅದರಲ್ಲೂ ಸಂಸದರು ಕೂಡ ಒಬ್ಬರು ಮಾತಾಡ್ತಾರೆ. ಇವೆಲ್ಲವನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡಂಥ ಸಂದರ್ಭದಲ್ಲಿ ನಮ್ಗನ್ಸಿದ್ದು, ಚಾಲಕರುಗಳು ಮೊದಲನೇದಾಗಿ ಈ ಒಂದು ಸಂಸ್ಥೆಗೆ ತಕ್ಕ ಪಾಠವನ್ನ ಕಲಿಸಿದ್ರೆ ಮುಂದೆ ಬರುವಂತಹ ಸಂಸ್ಥೆಗಳು ಕೂಡ ಭಯ ಬೀಳ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಮೀಟರ್ ಜೊತೆನಲ್ಲಿ ಇವತ್ತು ಮೀಟರ್ಗೆ ಅಂತಾನೆ ಹಲವಾರು ಕಂಪನಿಗಳು ಉಟ್ಕೊಂಡಿದೆ. ಅಂತಹ ಕಂಪನಿಗಳಲ್ಲಿ ಸೇವೆ ಕೊಡೋದ್ರ ಮುಖಾಂತರವಾಗಿ ಸಾರ್ವಜನಿಕರಿಗೆ ಉತ್ತಮವಾದಂತಹ ಕೊಂಡಿಯಾಗಿ ತಾವೆಲ್ಲರೂ ಕೂಡ ಸೇವೆ ಕೊಡಬೇಕು. ರಾಜ್ಕುಮಾರ್ ಅವರು ಹಲವಾರು ವೇದಿಕೆಗಳಲ್ಲಿ ಹೇಳಿದ್ದಾರೆ, ಗ್ರಾಹಕ ಅವ್ರಿಗೆ ನಿರ್ಮಾಪಕರೇ ಅನ್ನದಾತರು ಅಂತ, ನಮಗೆ ಗ್ರಾಹಕರೇ ಅನ್ನದಾತರು. ಹಾಗಾಗಿ ಗ್ರಾಹಕರುಗಳಿಗೆ ಒಂದಿಷ್ಟು ಒಳ್ಳೆ ಮಾತುಕತೆಯ ಜೊತೆಯಲ್ಲಿ ಉತ್ತಮ ಸೇವೆಯನ್ನು ಕೊಡಿ ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆ ತಾವೆಲ್ಲರೂ ಕೂಡ ರ್ಯಾಪಿಡೋ ಅಂತಕ್ಕಂತಹ ಸಂಸ್ಥೆಯನ್ನ ಪ್ಲೇಸ್ಟೋರ್ನಲ್ಲಿ ಹೋಗಿ ಸಿಂಗಲ್ ಸ್ಟಾರ್ ರೇಟ್ ಕೊಡೋದ್ರ ಮುಖಾಂತರವಾಗಿ ತಾವೆಲ್ಲರೂ ಕೂಡ ಆ ಕಂಪನಿಗೆ ಕೌಂಟ್ರ್ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದ.